ನೋಡ್ರಿ, ನಿಮ್ಗೆ ಯಾವ ಬೆಸ್ಟ್, ನನಗಂತೂ ಬೆಸ್ಟ್ ಅನಿಸಿದ್ದು ಯಾವಪ್ಪ ಅಂದರೆ 8 ಕಿಲೋಮೀಟ್ರಿಗೆ 25 ರೂಪಾಯಿ ಅಂತ ಗೈಸ್. ಗೈಸ್, ಇವಾಗ ಆರ್ಡ್ರ್ ಕೊಡೋಕೆ ಬಂದಿದ್ದೀವಿ. ಹಾಂ, ಎಲ್ಲೈತೆ ರೋಡು? ಏಯ್, ಸರಿಯಾಗಿ ತೋರ್ಸೋ ಗೂಗಲ್ ನನ್ನ ಮಗನೇ, ಗೂಗಲ್ ಮ್ಯಾಪು. ಏನಕ್ಕ, 27,000 ಜನ ಫಾಲೋವರ್ಸ್ ಇದ್ದಾರೆ, ಒಂದು ಸ್ಕ್ರೀನ್ ಗಾರ್ಡ್ ಹಾಕ ಇದನ್ನ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SRJ Kannadiga. ಇವತ್ತು ಬಂದುಬಿಟ್ಟು ZOMATO ಮಾಡ್ತಾಯಿದ್ದೀನಿ. ಇದು ನನ್ನ ಫ್ರೆಂಡದು ಐಡಿ. ಫ್ರೆಂಡು ಹಿಂದ್ಗಡೆ ಕುತ್ಕೊಂಡವನೆ. ನಂದು ಸ್ವಿಗ್ಗಿದು ಕೆಲಸ ಮಾಡ್ಬೇಕಾದ್ರೆ ಇದನ್ನಾಯ್ತಲ್ಲ, ಏನೋ ಪಂಚರ್ ಆಗಿಬಿಡುತ್ತೆ, ಅದಕ್ಕೆ ಡ್ಯೂಟಿನೇ ಆಫ್ ಮಾಡಿಬಿಟ್ಟೆ. ಅವನು 7ರಿಂದ 8, 8ರಿಂದ 9, 9ರಿಂದ 10, 10ರಿಂದ 11, 11ರಿಂದ 12, 12ರಿಂದ 2, 2ರಿಂದ 3 ಮತ್ತು 3ರಿಂದ 4 ಸ್ಲಾಟ್ ಬುಕ್ ಮಾಡ್ಕೊಂಡಾನೆ. ಆಮೇಲೆ ಸಂಜೆ 7ರಿಂದ 9, 9ರಿಂದ 10, 10ರಿಂದ 11 ಗಂಟೆ ಸ್ಲಾಟ್ ಬುಕ್ ಮಾಡ್ಕೊಂಡಿರೋದು. ಆಲ್ಮೋಸ್ಟು ಇವಾಗ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ. ಇನ್ಸ್ಟಿಟ್ಯೂಟ್ ಏನೇನಪ್ಪ ಇದೆ ಅಂದರೆ 11 ಗಿಗ್ಸ್ಗೆ 29 ಆರ್ಡ್ರ್ ಹೊಡಿಬೇಕು. 500 ರೂಪಾಯಿ ಇನ್ಸ್ಟಿಟ್ಯೂಟ್ ಇದೆ. 1450 ರೂಪಾಯಿ ಏನೋ ಅರ್ನಿಂಗ್ಸ್ ಆಗುತ್ತೆ ಅಂತ ಹೇಳೋನೆ. ಇವಾಗ ಒಂದು ಇದ್ಯಾವುದು ಪಟೇಲ್ ವೆಜಿಟೇರಿಯನ್ ಅಂತ ಬಿದ್ದೈತೆ ಜಾಲಹಳ್ಳಿ ಕ್ರಾಸಿಗೆ. ಇನ್ನೂ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ? ಇನ್ನೂ 2 ಕಿಲೋಮೀಟ್ರಾ? ಪರವಾಗಿಲ್ಲಲ್ಲ. ಬರ್ರಿ ಗೈಸ್, ಲೊಕೇಶನ್ ಹತ್ರ ಗೊತ್ತೈತೆ, ಮ್ಯಾಪ್ ಹಾಕೊಳ್ಳೋದೇ ಬೇಡ ನಮಗೆ. ಅಣ್ಣ, ಚೂರು ಸೈಡ್ಗೆ ಆಗೋಣ ಬನ್ನಿ. ಗಾಡಿ ಇವಾಗ ಇದ್ರ ಹತ್ರ ಬಂದ್ಬಿಟ್ಟಿದ್ದೀನಿ. ಏನಾಯ್ತು ಏನಾಯ್ತು ಭಾಯ್?
ಸಾಮಾನು ಕಾಣಿಸ್ತಾ ಇಲ್ಲ.
ಸಾಮಾನು ಕಾಣಿಸ್ಲಿಲ್ಲ, ನನ್ನ ಸಾಮಾನು ಮಾತ್ರ ಕಾಣಿತ್ತು ಗೈಸ್. ಇವಾಗ ರೀಚ್ ಕೊಟ್ಟಿದ್ದೀನಿ. 1957. ಈ ಥರ ಪಿಕಪ್ ಮಾಡ್ಕೋಬೇಕು. ಪಿಕಪ್ ಆಯಿತು ಅಣ್ಣ, ಪಿಕಪ್ ಆಗಿದೆ ನೋಡಿ. ಎಲ್ಲಿ ಡ್ರಾಪ್ ಬಂದುಬಿಟ್ಟು ಗೈಸ್, ಮತ್ತೆ ಇವಾಗ ಇದ್ರ ಕಡೆ ಕೊಟ್ಟವನೆ, ತುಮ್ರೋಳು ಜೊತೆ ಶಾಂತಿನಗರ. ಎಲ್ಲಿ ಇಲ್ಲಿ ಒಂದು ನಿಮಿಷ ನೋಡೋಣ ರೀ. 6.8 ಕಿಲೋಮೀಟ್ರ್ ಇದೆ ಗೈಸ್ ಡ್ರಾಪು. 8ನೇ ಮೈಲಿ ರೋಡು, ಸಪ್ತಗಿರಿ ಕಾಲೇಜ್ ಮುಂದೆ ಐತೆ. ಬನ್ನಿ ಹೋಗೋಣ ಸಪ್ತಗಿರಿ ಕಾಲೇಜ್ ಕಡೆ, ಮತ್ತೆ ಅಲ್ಲಿಗೆ ಹೋಗಿಬಿಡೋಣ. ನಾರ್ಮಲಾ? ಬನ್ನಿ ಗೈಸ್, ನಾರ್ಮಲ್ ಪೆಟ್ರೋಲ್ ಹಾಕ್ಸ್ಬಿಡೋಣ.
ವಾರಕ್ಕೆ 550 ಬರ್ತಾರೆ.
ಎಷ್ಟು? ಈ ಕಡೆ ಬಾರೋ, ನಿನ್ನದು ಫೇಸ್ ಕಾಣಿಸ್ಬಿಡ್ತಿಲ್ಲ. ಆದರೆ ಆಮೇಲೆ ಫೇಸ್ ತೋರಿಸ್ಬಾರ್ದು ಅಣ್ಣ ಬಂಡದ ಒಂದು. ಎಲ್ಲ ಪೆಟ್ರೋಲ್ದು ಇದು. ಏಯ್, ಓ, ಇದು ಬೇರೆನ ಇದು? ಇದು ಫ್ಯೂಲ್ದು. ಯಾವ ಕಡೆ ಇದು? ಯಾಣ ಇದು ಒಂದೊಂದು ಥರ ಐತೆ ಫ್ಯೂಲ್ದು, ನನಗೆ ಗೊತ್ತಾಗ್ತಲ್ಲ ಒಂದೊಂದು ಗಾಡಿದು ಎಲ್ಲೆಲ್ಲಿ ಕೊಟ್ಟಿರ್ತಾರಂತ. ಓಹೋ, ಎಷ್ಟು? 102.92 ಲೀಟ್ರಿಗೆ, 1 ಲೀಟ್ರಿಗಿದೆ ಗೈಸ್ ಇವಾಗ. ಈ ಥರ ಆದರೆ ಹೆಂಗೆ ಅಕ್ಕ? ಫ್ರೀದಲ್ಲಿ ಹಾಕ್ತೀರಾ ಪೆಟ್ರೋಲು? ಅಕ್ಕ, ಫ್ರೀದಲ್ಲಿ ಹಾಕಿ ಅಕ್ಕ ಪೆಟ್ರೋಲು. ಫ್ರೀದಲ್ಲಿ ಹಾಕ್ತೀರಾ ಅಕ್ಕ ಪೆಟ್ರೋಲು? ಫ್ರೀದಲ್ಲಿ ಮೇಡಮ್, ಚೂರು ಮುಂದೆ ತಗೊಳ್ಳಿ.
ಮೇಡಮ್ ಸರ್ ಅವರು ನನಗೆ ಗೊತ್ತಾಗಿಲ್ಲ. ಮುಂದೆ ತಗೊಳ್ಳಿ, ಮುಂದೆ ತಗೊಳ್ಳಿ, ಮುಂದೆ ತಗೊಳ್ಳಿ. ಇಲ್ಲೇ ವೇಟ್ ಮಾಡಿಸ್ತಾರೆ. ಎಷ್ಟ ಮಗ ಪೆಟ್ರೋಲು? ಹಾಂ, 480ನಾ? ಹೇಳಲ್ಲಿ.
ಎಷ್ಟು?
488 ಅಷ್ಟು ಹೋಗುತ್ತಾ? ಫುಲ್ ಆಗುತ್ತಾ? ಕಾಯಿನ್ಸ್ಗಳು ಇಟ್ಟಾರ ನೋಡಿ ಗೈಸ್, ಯಾರಿಗಾರು ಬೇಕಾದ್ರೆ ತೊಗೊಂಡ್ಬಿಡಿ ಬೇಗ ಬೇಗ ಬಂದ್ಬಿಟ್ಟು. ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ತೊಗೋಬೋದಕ್ಕ?
ಹಾ, ತಗೊಳ್ಳಿ ಗಾಡಿ.
ಹಾಂ, ತಗೋಬೋದಾ? ನೋಡಿ ಎಷ್ಟು ಇಟ್ಟಾರ ಗೊತ್ತಾ? ಹತ್ತತ್ರ 10, 20, 30, 40, 50, 60, 70, 80, 90, 100, 112, 13 ರೂಪಾಯಿ ಐತೆ. 112 ರೂಪಾಯಿ ಐತೆ. ನೋಡೋಣ ಫುಲ್ ಟ್ಯಾಂಕ್ ಹೋಗುತ್ತೆ ಅಲ್ಲ ಗೊತ್ತಿಲ್ಲ. ಇರಿ ಗೈಸ್, ಫುಲ್ ಆಗುತ್ತೆ ನೋಡಿ. ಫುಲ್ ಆಯ್ತಲ್ಲೋ? ಇರಿ ಅಕ್ಕ,
ಗಾಡಿ ಸ್ಟ್ರೈಟ್ ಮಾಡಿ.
ಹೋಗಲ್ಲ ಅನ್ಸತ್ತೋ? ಹೋಗುತ್ತಾ? ಹೋಗಲ್ಲ. ಎಷ್ಟು ಹೋಗುತ್ತೆ? ರೌಂಡ್ ಅಪ್ ಮಾಡಿ ಅಕ್ಕ, ಮಿಕ್ಕಿದ್ದು 8 ಮಾಡಿ. ಹಾಂ ಸಾಕ್ಬಿಡಿ, ಮಿಕ್ಕಿದ್ದು ಚೇಂಜ್ ಕೊಟ್ಬಿಡಿ. 488 ಮಾಡಿದ್ದಲ್ಲಕ್ಕ, ಇವಾಗ ಮತ್ತೆ ಚೇಂಜ್ ಕೊಡಬೇಕಲ್ಲ.
50 ಮಾಡ್ತೀನಿ ಬಿಡು, ಆಗಿಲ್ಲ ಅಂದ್ರೆ.
ಇಲ್ಲ ಚೆಲ್ಬೇಡಿ, ವೇಸ್ಟ್ ಆಗೋದು ಬೇಡ.
400 ಎಷ್ಟು? 488.
488 ಫೋನ್ಪೇ ಮಾಡಿದ್ವಿ, ಮಿಕ್ಕಿದ್ದು ಕ್ಯಾಶ್ ಕೊಟ್ಬಿಡಿ ಅಕ್ಕ. ಬನ್ನಿ ಗೈಸ್, ಇವಾಗ ಏರಟ್ ಹಾಕ್ಸಿಬಿಟ್ಟು ಹೋಗ್ಬಿಡೋಣ. ನಮ್ಮದು ಯೂಟ್ಯೂಬ್ ಚಾನಲ್ ಇರೋದು ಮೇಡಮ್, ಇನ್ಸ್ಟಾಗ್ರಾಮಲ್ಲಿ ಇದೆ ಇದು. ಒಬ್ಬ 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 ಚಿನ್ನಿ 27,000 ಏನು ರೀ ಈ ಥರ ಮಾಡ್ತೀರಾ? ಓ ಇದು ನೀವೇ, ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ. ಆಮೇ ನೋಡಿ ಗೈಸ್, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ಕೊಂಡು ಏನು ಸಖತ್ತಾಗಿ ಮಾಡ್ತೀರಾ. All the best ಚಿನ್ನಿ ಅಂತ.
Thank you.
ನೀವೇ ಇವಾಗ ಫೋನ್ ಕೊಟ್ಟಿದ್ದೆ ತಾನೇ, ನೀವೇ ಮಾಡಬೇಕು.
ಹಾಂ, ನಾವು ಮಾಡಬಾರ್ದು, ನೀವೇ ಮಾಡಬೇಕು.
ಓ ಹಾಗೆ ಇಲ್ಲ, ನಮ್ದು ಇದೆ ನೋಡಿ SRJ Kannadiga ಅಂತ. ನಾನು ಹೌದು, ಮತ್ತು ನಮ್ಮದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಮಾತ್ರ ಮಾಡೋದು ನಾವು.
ನನ್ನ ಫೋನ್.
ಇಲ್ಲ ಇಲ್ಲಿ ನೋಡಿ ಗೈಸ್, ಇರಿ ಒಂದು ನಿಮಿಷ ಅಕ್ಕ ತೋರಿಸಿ. ಇಲ್ಲಿ ನೋಡಿ ಗೈಸ್, ಹೆಣ್ಮಕ್ಳು ಫೋನ್ ನೋಡಿ ಗೈಸ್, ಇದರಲ್ಲಿ ವಿಡಿಯೋ ಮಾಡ್ತಾರಂತೆ. ಪಾಪ ಎಷ್ಟು ಇದನ್ನ ಆಗ್ಬಿಟ್ಟೈತೆ ನೋಡಿ. ಏನಕ್ಕ 27,000 ಜನ ಫಾಲೋವರ್ಸ್ ಇದ್ದಾರೆ, ಒಂದು ಸ್ಕ್ರೀನ್ ಗಾರ್ಡ್ ಅಕ್ಕ ಇದನ್ನಕ್ಕ.
ಅದು ಡಿಸ್ಪ್ಲೇ ಗ್ಲಾಸ್, ಹೊಸ ಫೋನ್ ತಗೋಬೇಕು ಅಂತ ಹಂಗೆ ಇಟ್ಟಿರೋದು.
ಅಕ್ಕ ಈ ಥರ ಮಾಡಿದ್ರೆ ಹೆಂಗಕ್ಕ ನೀವು?
ಅದರಲ್ಲೇ ರೀಲ್ಸ್ ಮಾಡೋದು.
ಇದರಲ್ಲಿ ರೀಲ್ಸ್ ಮಾಡಿಬಿಟ್ಟು ಇಷ್ಟೊಂದು ಜನರು ಸಂಪಾದನೆ ಮಾಡಿದ್ರಲ್ಲ, ಗ್ರೇಟು. ಎಲ್ಲಿದೆ ಯೂಟ್ಯೂಬು? ಹಾಂ ಸಿಕ್ತು ಬಿಡಿ. ಏನು ಆಧಾರ್ ಕಾರ್ಡು SRJ Kannadiga ಅಂತ
ಅದಕ್ಕೆ
ತೊಗೊಂಡೋಗ್ಬಿಡ್ಲ ಫೋನಾ? ಫೋನು ತೊಗೊಳ್ಳಿ. ಆಲ್ the best ಅಕ್ಕ.
Thank you.
ನೋಡ್ರಿ ಏನ್ರಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ಕೊಂಡು 27,000 ಜನನ ಗಳಿಸವ್ರೆ. ನಾವಿದ್ದೀವಿ ವೇಸ್ಟ್ ನನ್ನ ಮಕ್ಕಳು, ಇನ್ನೂ ನಮಗೆ 5,000 ಏನೂ ಆಗಿಲ್ಲ ಯೂಟ್ಯೂಬಲ್ಲಿ. ಇನ್ಸ್ಟಾಗ್ರಾಮಲ್ಲಿ ಬೆಳಿಬೋದು ಬೇಗ. ಏನು ಮಾಡ್ತೀರಾ ನೋಡ್ರಿ. ಸರಿಯಾಗಿ ಅಕ್ಕ, ಆಲ್ the best ಅಕ್ಕ, ಹಿಂಗೆ ಬೆಳೀರಿ, ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗೈಸ್ ಇವಾಗ ಆರ್ಡ್ರ್ ಕೊಡೋಕೆ ಬಂದಿದ್ದೀವಿ. ಹಾಂ ಎಲ್ಲೈತೆ ರೋಡು?
ಏಯ್ ಸರಿಯಾಗಿ ತೋರಿಸೋ ಗೂಗಲ್ ನನ್ನ ಮಗನೇ, ಗೂಗಲ್ ಮ್ಯಾಪು ಇಲ್ಲ ನೋಡಿ ಗೈಸ್, ಮೊಬೈಲ್ ತೋರಿಸ್ತೀನಿ. ರೋಡ್ ಇಲ್ಲ, ಇಲ್ಲಿ ರೋಡ್ ತೋರಿಸ್ತೈತೆ, ಇಲ್ಲಿ ನೋಡಿದ್ರೆ ರೋಡೇ ಇಲ್ಲ. ಯಾವುದಪ್ಪ ಇದು ಗೂಗಲ್ ಮ್ಯಾಪು? ಬಾರ ಬಾ, ಕುತ್ಕೋ ಕುತ್ಕೋ ಬಾ ಕುತ್ಕೋ ಬಾ. ಅಲ್ಲಿ ಹೋಗ್ಬಿಟ್ಟು ಯೂಟರ್ನ್ ಮಾಡ್ಕೊಂಡು ಮತ್ತೆ ಆ ಸೈಡ್ ರೋಡ್ಗೆ ಹೋಗೋಣ.
ಇಲ್ಲ, ಇದೇ ರೋಡು.
ಇಲ್ಲ, ಇಲ್ಲೆಲ್ಲಿ ರೋಡ್ ಐತೆ ಹೇಳು. ಏ ಮನೆ ಇದಲ್ಲ, ಆ ಕಡೆ ಮನೆ ಐತೆ, ಇರು ನೋಡೇ ಬಿಡು ಅದನ್ನು ಹೋಗ್ಲಿ. ಮನೆ ನಂಬರ್ ಏನಾದರೂ ಐತೇನಂತ. ಲಾಕ್ ಓಪನ್ ಮಾಡು. ಲಾಕು ಹೌಸ್ ನಂಬರ್ 15. ಇಲ್ಲ ಆ ಸೈಡ್ ಐತೆ, ಇಲ್ಲಿ ನೋಡಲ್ಲ, ಇಲ್ಲಿ ನೋಡಿಲ್ಲಿ ಆ ಸೈಡ್ ಐತೆ 15 ಮನೆ. ಇಲ್ಲ ಅಲ್ಲಿ ಗೂಗಲ್ ಮ್ಯಾಪ್ ಯಾಕೆ ಈ ಥರ ತೋರಿಸ್ತಾನೆ? ಅಲ್ಲಿ ರೋಡ್ಗಳೇ ಇರಲ್ಲ, ರೋಡ್ ಹೋಗತ್ತೆ ಹೇಳ್ತಾನೆ. ಇಲ್ಲಿ ರೋಡ್ ಇಲ್ಲ. ಇಲ್ಲಿ ನೋಡಿ ಈ ಥರ ಮ್ಯಾಪಲ್ಲಿ ಬಂದುಬಿಟ್ಟಿದ್ದೆ ನಾನು. ಓ, ಇಲ್ಲೇ ಐತಲ್ಲ, ಬಿಡು, ಅಲ್ಲಿ ಚರಂಡಿ ಇರೋದು, ಸುಮ್ಮನೆ ಸುತ್ತಾಡ್ಕೊಂಡು ಹೋಗಿದ್ದೆ ಬೆಸ್ಟು.
ಇಲ್ಲ ಐತೆ.
ಇರಿ ಸಿಗ್ತೀನಿ. ಗೈಸ್ ಇಲ್ಲಿ ನೋಡಿದ್ರೆ ಮನೆ ನಂಬರ್ 15 ಎಲ್ಲೈತಪ್ಪ? ಯಾವ ಕಡೆ ಹೋಗ್ತಾವೋ ಅನ್ನ ಬಂಡು, ಎಲ್ಲೈತೋ ಕಸ್ಟಮರ್ ಮನೆ ಯಾವಾಗಾದ್ರೂ.
13.
13, 14, 15. ಹಾಂ ಇಲ್ಲೈತಲ್ಲ. ಏ 15?
ಇಲ್ಲ,
ಹಾಂ ಹೇ ಕಂಪ್ಯೂಸ್ ಮಾಡಿಬಿಡು. ಏ ಮಗ ಅಲ್ಲೇನು ನಂಬರ್ 14 ಆದಮೇಲೆ ಇಲ್ಲಿ ಡೈರೆಕ್ಟ್ 27. ಇರಿಗೆ ಕಾಲ್ ಮಾಡಿಬಿಡೋಣ ಕಸ್ಟಮರ್ಗೆ.
14.
ಸಿಮ್ 1 ಸಿಮ್ 2ನಾ? ಹಾಂ
1 1.
ಯಾವುದು ಇದು? ಆ ಸೈಡ್ ಐತೆ ನೋಡು. ಇಲ್ಲ ಯಾರು ಅವ್ರೇನು ಅನ್ಸುತ್ತೆ ಮುಂದೆ ಇರೋರು, ಯಾರಂತ ಗೊತ್ತಾಗ್ತಲ್ಲ. ಏನು ಗೈಸ್ ಈ ಥರ ಮಾಡಿದ್ರೆ? ಲೌಡ್ ಸ್ಪೀಕರ್ ಇಟ್ಟಿಲ್ಲ. Hello hello sir, delivery boy sir, location ಹತ್ರ ಬಂದಿದ್ದೀನಿ.
ಹಾಂ, ಲೊಕೇಶನ್ ಹತ್ರ ಇದೆಯಾ? ಹಾಂ, 6 floor, 6 cross dead end ತಾನೆ?
ಹಾಂ ಹಾಂ ಡೆಡ್ ಎಂಡಲ್ಲಿ ಇದ್ದೀನಿ ಸರ್.
ಹಾಂ, 6 ಕ್ರಾಸ್.
ಇದು ಯಾವ ಕ್ರಾಸ್ ಅಂತ ಗೊತ್ತಿಲ್ಲ ಸರ್, ಒಳಗಡೆ ಬಂದಿದ್ದೀವಿ, ಫುಲ್ಲು ಡೆಡ್ ಎಂಡಲ್ಲೇ ಇದ್ದೀವಿ ಕರೆಕ್ಟಾಗಿ. ನೀವು ಆಚೆ ಬಂದರೆ ಫುಡ್ ಕೊಟ್ಟುಬಿಟ್ಟು ಹೋಗಿಬಿಡ್ತೀವಿ ಸರ್.
ಆಯ್ತು, ಬನ್ನಿ.
ಓಕೆ ಬನ್ನಿ. ಗೈಸ್ ಯಾವ ಮನೆ ಅಂತಲೇ ಗೊತ್ತಾಗ್ತಲ್ಲ, ಅದೇ ಇರ್ಬೋದು ಅನ್ಸ್ತೀನಿ ಡೆಡ್ ಎಂಡು. ನೋಡಮಿತ್ ಯಾವುದಿದೆ ಅಂತ.
ಸರಿ ನಿಂದ್ರ, ನೀ ಯಾಕೆ ಹೋಗ್ತಿ?
ಮನೆ ನಂಬರು ಫುಲ್ ಡೆಡ್ ಎಂಡ್ ಅಂತ ಹೇಳೋರೆ. 29. ಯಾವುದು ಇದು ಮನೆ? 6th ಕ್ರಾಸಲ್ಲಿ ಯಾವ್ದಾದ್ರು ಇದ್ದೀವಿ ನಾವು. ಹಿಡ್ಕೊಳ್ಳೋ, ಅಲ್ಲಿರ್ಬೋದು ಮುಂದೆ ಅನಿಸುತ್ತೆ ನನ್ನ ಪ್ರಕಾರ. ಯಾರ್ದು? ಎಲ್ಲವ್ರೆ ಎಲ್ಲವ್ರೆ ಅಪ್ಪ ಕಸ್ಟಮರು. ಡೆಡ್ ಎಂಡ್ ಹಾಗಾದ್ರೆ ಬರೋಕೆ ಕೇಳಿದ್ರು. ಯಾವ ಮನೆ ಅಂತಲೇ ಗೊತ್ತಾಗ್ತಲ್ಲ ನನಗಂತ್ರೂ.
ಮನೆ ನಂಬರ್ ಎಲ್ಲ ಐತೆ ಇಲ್ಲಿ 15. ಮನೆ ನಂಬರ್ 15 ಐತಾ? ಯಾವುದಿದು? ಏನು ಸಾಂಗ್ ಹಾಕ್ಬಿಟ್ಟವ್ರ ಗೈಸ್ ಫುಲ್ಲು BBMPಲಿ. ಹಾಂ ತಗೊಳ್ಳಿ. ಮನೆ ನಂಬರ್ ಇಲ್ವಲ್ಲ ಸರ್ 15? ಮನೆ ನಂಬರ್ ಇಲ್ವಲ್ಲ 15? <laughs> ಮತ್ತು 15 ನಾವು ಹುಡುಕ್ತಾ ಇದ್ದೇವೆ ಅವಾಗಿಂದ. ಆಗಿದೆ ನೋಡಿ ಡೆಲಿವರಿ. ಓಕೆ, ಕಸ್ಟಮರ್ ಕೊಟ್ಟು ಡ್ರಾಪು. ನೋಡಿ ಗೈಸ್, ಟ್ರಿಪ್ ಡಿಸ್ಟೆನ್ಸು 9.5 ಕಿಲೋಮೀಟ್ರ್, ಟೋಟಲ್ಸು 35 ನಿಮಿಷ, 59 ರೂಪಾಯಿ ಕೊಟ್ಟವನೆ ಗೈಸ್. ಮತ್ತೊಂದು ಆರ್ಡ್ರ್ ಕೊಟ್ಬಿಟ್ಟವನೆ ಆಲ್ಮೋಸ್ಟು. ಇಲ್ಲಿಂದ ಪಿಕಪ್ ಎಷ್ಟು ದೂರ ಐತೆ ನೋಡೋಣ ರೀ. ಪಿಕಪ್ಪೇ ಐತೆ 3 ಕಿಲೋಮೀಟ್ರು ಗೈಸ್. ಇವಾಗ ಮೂರನೇ ಆರ್ಡ್ರ್ ಪಿಕಪ್ ಹತ್ರ ಬಂದಿದ್ದೀವಿ. ಇದು ಯಾವುದು ದಕ್ಷಿಣ ಹೆರಿಟೇಜ್ ಅಂತೆ. ಇರಿ, ರೆಡಿ ಐತಲ್ಲ ಗೊತ್ತಿಲ್ಲ. ಆಲ್ಮೋಸ್ಟು
ಹೇಗೆ
ರೆಡಿ ಐತಾ?
ಸೈಡಿಗೆ ಸೌಂಡ್ ಬಟನ್ ಕೊಡಕ್ಕೆ.
ಎಷ್ಟು ಕೊಟ್ಟವನ ಗೊತ್ತಿಲ್ಲ ಆಲ್ಮೋಸ್ಟು. ಕೇಳೋಣ ರೀ. ಪಿಕಪ್ ಎಲ್ಲಿ ಕೊಡ್ತಾರೆ? ಇಲ್ಲೇ ಕೊಡ್ಬೋದು ಅನ್ಸುತ್ತೆ. ಆರ್ಡ್ರಸ್ಸು ರೆಡಿ ಆಯ್ತಾ? ಎಲ್ಲಿ ಕೊಡ್ತಾರೆ ಆರ್ಡ್ರ್? ಯಾವ ಕಡೆ? ಅಲ್ಲೈತೆ ನೋಡು, ಕ್ಯಾಶಿಯರ್ ಹತ್ರ. ನಾವು ಈ ಕಡೆ ಬಂದುಬಿಟ್ಟಿದ್ದೀವಿ ಗೈಸ್, ಏನು ಮಾಡೋದು? ಬನ್ನಿ ಬೇಗ ಪಿಕಪ್ ಮಾಡೋಣ. 7256. ಹಾಂ ಇದೆ, ಪಿಕಪ್ ಮಾಡ್ಕೊ. ಡ್ರಾಪ್ ಎಲ್ಲಿ? ಇರಿ ನೋಡೋಣ ಡ್ರಾಪ್ ಎಲ್ಲೈತೆ. ಎಷ್ಟು ಕಿಲೋಮೀಟ್ರ್ ಡ್ರಾಪು?
2.4.
ಹಾಂ, ಮತ್ತೆ ಜಾಳ ಕ್ರಾಸ್ ಕಡೆ ಕೊಡು ಫೋನು. ಬನ್ನಿ ಗೈಸ್, ಇವಾಗ ಜಾಳ ಕ್ರಾಸ್ ಕಡೆ ಹೋಗೋಣ ಮತ್ತೆ.
ಎಲ್ಲರೂ ಮತ್ತೆ ಒಂದೇ ಬಿಟ್ರೆ
ಅಣ್ಣ ನೋಡಿ ನಾನ್ರಿ ಅಂತ ಹಾಕೋಣ ಕ್ವಶನ್ ಮಾರ್ಕು. ಆ ಸೈಡ್ ಏನು ಹಾಕೋಣ ಗೊತ್ತಿಲ್ಲ. ಅಣ್ಣ ಅಣ್ಣ ಆ ಸೈಡ್ ಏನಂತ ಹಾಕಿದ್ದೀರಾ? ಆ ಸೈಡ್ ನಾನ್ರಿ ಅಂತ ಕ್ವಶನ್ ಮಾರ್ಕ್ ಈ ಕಡೆ, ಆ ಕಡೆ ನೀವು ರೀ.
ನೀವು
ಈ ಸೈಡ್ ನಾನ್ರಿ ನೀವು ರೀ. ಇದು ನಾನ್ರಿ ಕ್ವಶನ್ ಮಾರ್ಕ್ ಆದ್ರೆ ಡ್ರೈವರ್ ಸೈಡ್ದು. ಈ ಸೈಡ್ ಏನಂತ ಹಾಕೊಂಡು ನೋಡೋಣ ಇರಿ. ಓಹೋ, slow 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 slow. ಪರವಾಗಿಲ್ಲ ಟಿಟಿ ಅಣ್ಣ, ನೀನು ಹೋಗು. ನೀವು ಏನಾರ ಬರಲಿ ಪರವಾಗಿಲ್ಲ, ಸಾವಕಾಸಾಗಿ ಹೊಡಿಯೋಣ ಗೈಸ್. ಇನ್ನೂ 500 ಮೀಟ್ರ್ ಐತೆ ಡ್ರಾಪು ಗೈಸ್. ಇವಾಗ ಮೂರನೇ ಆರ್ಡ್ರ್ ಡ್ರಾಪ್ ಹತ್ರ ಬಂದಿದ್ದೀವಿ ಲೊಕೇಶನ್ ಹತ್ರ. ಮನೆ ನಂಬರು 111 111 ಮನೆ ಅಂತ ನೋಡು ಮಗ. 111 111.
ಇಲ್ಲ ಏನಪ್ಪ ನಂಬರ್ ತಪ್ಪೈತೆ ಅವ್ರು ನಂಬರ್ ಅವನಿಗೆ
ಯಾವ್ದು ಕ್ರಾಸ್ ಅಂತ ಹಾಕಿಲ್ವಲ್ಲ ಇದರಲ್ಲಿ. ಇರಿ ಇನ್ನು ಇರಿ, ಕಾಲೇ ಮಾಡಿಬಿಡೋಣ. ಕಾಲು ಕಾಲ್ ಹೋಗೋ. ಎಲ್ಲೈತಪ್ಪ ಇದು ಮನೆ? ZOMATO.
ಈ ಕಡೆ ತೊಗೊಂಡೋಗ್ಬಿಟ್ರಲ್ಲ ನಿಮಗೆ ಬಿಟ್ರೆ.
ನನಗೆ ಗೊತ್ತಿಲ್ಲಪ್ಪ ಯಾರು ಕಸ್ಟಮರಪ್ಪ ಇಲ್ಲಿ. ಲಕ್ಷ್ಮಿ ಅಂತ. Hello
Hello.
madam, delivery boy madam, location ಹತ್ರ ಬಂದಿದ್ದೀವಿ. ಯಾವ ಮನೆ ಸಿಗ್ತಾ ಇಲ್ಲ, ಸ್ವಲ್ಪ ಆಚೆ ಬರ್ತೀರಾ?
ಇರಿ ನೋಡೋಣ ಗೈಸ್, ಯಾವುದಂತ ಗೊತ್ತಿಲ್ಲ. ಇಲ್ಲಿ ಲೊಕೇಶನ್ ಹತ್ರ ಆದ್ರೆ ಕರೆಕ್ಟಾಗಿದ್ದೀವಿ, ಯಾವುದಂತ ಗೊತ್ತಾಗ್ತಲ್ಲ. ಮನೆ ನಂಬರ್ ಫಸ್ಟ್ ಫ್ಲೋರು. ಹಾಂ ಮೇಡಮ್, ಲೆಫ್ಟಾ? ನೀವೇನಾ? ಕೊಟ್ಬಿಟ್ಟು ಬರೋ. ಗೈಸ್ ಡ್ರಾಪ್ ಕೊಡ್ತಾಯಿದ್ದೀನಿ. ಇರು ಇರು, ಫೋಟೋ ಕೇಳ್ತೈತೆ ಮಗ. ಫೋಟೋ ಒಂದು ನಿಮಿಷ, ಫೋಟೋ ಕೇಳ್ತೈತೆ. ಓಕೆ ಮೇಡಮ್, ಫೋಟೋ ಕೇಳ್ತು. 5 ಸ್ಟಾರು ಸಬ್ಮಿಟು. 37 ರೂಪಾಯಿ ಕೊಟ್ಟಿದೆ ನೋಡಿ ಗೈಸ್. ಟ್ರಿಪ್ ಡಿಸ್ಟೆನ್ಸ್ 5.3 ಕಿಲೋಮೀಟ್ರು, 30 ನಿಮಿಷ ಆಯಿತು. ಏನಿದು your outside zone?
zone Cancel ಮಾಡ್ಬಿಡ.
ಹಾಂ,
ಕ್ಯಾನ್ಸಲ್ ಮಾಡ್ಬಿಡ, ರಿಟರ್ನ್ ಜೋನಿಗೆ ಕೊಡ್ತಾನೆ.
ಅಂದರೆ ಇದೇನು?
ವಾಪಸ್ ಜೋನಿಗೆ ಹೋಗ್ಲಾಕ ನಂಗೆ ರೊಕ್ಕ ಕೊಡ್ತಾನೆ 5 ನಿಮಿಷ ನಿಂತ ಮ್ಯಾಗ ಇಲ್ಲಿ.
ಎಷ್ಟು ರೂಪಾಯಿ ಕೊಡ್ತಾನೆ?
ನೋಡೋಣ ಇರಲ್ಲ, ಎಷ್ಟು ಕೊಡ್ತಾನೆ.
Pending return to zone order. ನಮ್ಮ ಝೋನಲ್ಲಿ ನಿಜ ಹೇಳ್ಬೇಕಾದ್ರೆ ನಾವು ಔಟ್ ಆಫ್ ಝೋನಲ್ಲಿ ಇದೀವಿ ಗೈಸ್. ಇರಿ, ಇಲ್ಲಿ ವಯಸ್ಸು ಕೊಟ್ಟಾನೆ ಏನಂತ ನೋಡಿ.
ಪ್ರಸ್ತುತ ನಿಮ್ಮ ಕೆಲಸದ ಪ್ರದೇಶದ ಹೊರಗಿದ್ದೀರಿ. ನಿಮ್ಮ ಕೆಲಸದ ಪ್ರದೇಶಕ್ಕೆ ಹಿಂದಿರುಗಲು ನಿಮಗೆ ಸಹಾಯವಾಗುವಂತೆ ಆರ್ಡರ್ ಅನ್ನು ನಾವು ನೀಡುವವರೆಗೆ ದಯವಿಟ್ಟು ಇಲ್ಲಿ ನೀಡಿರುವ ಸಮಯದವರೆಗೆ ಕಾಯಿರಿ.
ಕಾಯ್ಬೇಕಂತೆ 6 ನಿಮಿಷ.
ಹ್ಞೂ, ಮೇನ್ ರೋಡ್ ಇದೆ ಅಂತ.
ಸೈಡೋಗು, ಮೇನ್ ರೋಡ್ಗಾದ್ರೂ ಹೋಗೋಣ ನೋಡೋಣ. ಕಾದ್ಬಿಟ್ಟು ತೊಗೊಂಡ್ಬಿಟ್ಟು ಹೋಗೋಣ ಗೈಸ್. ನಾವು ನೋಡಿ ಗೈಸು, ಇದು ನಮ್ಮ ಝೋನು. ಅಂದರೆ Sahakar Nagar, New Bell Road, RT Nagar, Mattikere, Kempapura, ಯಾವುದು ಮತ್ತು ಯಾವುದು ಸಹಕಾರ ನಗರ ಆಯಿತು, ಕೆಂಪಾಪುರ ಆಯಿತು, ವಿದ್ಯಾರಣ್ಯಪುರಂ ಝೋನು. ಆಲ್ಮೋಸ್ಟ್ ನಮಗೆ ಓಡಿಸಿರೋದು ಅದೇನಂತ ಗೊತ್ತಿಲ್ಲಪ್ಪ ನನಗೇನು, ಏನೈತೆ ಅಂತ ಗೊತ್ತಿಲ್ಲ, ಅದೇನು ಮಾರ್ಕ್ ಅಂತ ಗೊತ್ತಿಲ್ಲ.
ಇದು ಏನದ ದೊಡ್ಡದು?
ಸಹಕಾರ ನಗರ ಅಂತ ತೋರಿಸ್ತಾನೆ, ಆದರೆ ನಮಗೆ ಓಡಿಸಿರೋದು 3ಕ್ಕೆ 3 ಎಷ್ಟು ಮೂರು ಆರ್ಡ್ರ್ ಹೊಡೋದಲ್ಲ. ಇರಿ ನೋಡೋಣ, ಟ್ರಿಪ್ಸ್ ಕೌಂಟ್ ಎಲ್ಲಿ ಬರುತ್ತಿದ್ದು? ಟ್ರಿಪ್ಸ್ ಕೌಂಟ್ ಯಾವುದಪ್ಪ ಇದು? ಎಷ್ಟು ಆರ್ಡ್ರ್ ಹೊಡೆದೆ ಅಂತ ಎಲ್ಲಿ ಗೊತ್ತಾಗ್ಬಿಡುತ್ತೆ ಅದು. ಇರು ಇರು, ಇಲ್ಲಿ ಇಲ್ಲಿ. ಎಷ್ಟು 3 ಟ್ರಿಪ್ಸ್ ಮಾಡಿದ್ವಿ ಗೈಸು. 155 ರೂಪಾಯಿ ಅರ್ನಿಂಗ್ಸ್ ಇದೆ. 2 ಅವರ್ ಆಯಿತು. ಸುಗಿದಲ್ಲಾಗಿದ್ದರೆ ಏನು ಆರ್ಡ್ರಸೇ ಇಲ್ಲ ಬಿಡಿ ಎಲ್ಲೋದ್ರೂ. ಆದರೆ ಇವನು ಔಟ್ ಆಫ್ ಝೋನಲ್ಲೇ ಓಡಿಸ್ತಾನೆ, ಝೋನಲ್ಲಿ ತಾಯಿನಾಗ ಓಡಿಸಲ್ಲ. ಇಲ್ಲಿ ಟೈಮಿಂಗ್ಸ್ ಓಡ್ತೈತೆ, ಪೆಂಡಿಂಗ್ ರಿಟರ್ನ್ ಝೋನ್ಸ್ ಅಂತ. ಇನ್ನೂ 2 ನಿಮಿಷ ಐತೆ. ಇಲ್ಲಿ ನೋಡಿ ಕಾಣ್ತಿರ್ಬೋದು. ಇಲ್ಲ ನಾ ಎಷ್ಟು ರೂಪಾಯಿ ಕೊಡ್ತಾನೆ?
ಒಂದು 45 ರೂಪಾಯಿ ಕೊಡ್ತಾನೆ.
45 ರೂಪಾಯಿ ಕೊಡ್ತಾನಂತೆ. ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ ಆಲ್ಮೋಸ್ಟು. ಆದರೆ ಔಟ್ ಆಫ್ ಝೋನಲ್ಲೇ ಜಾಸ್ತಿ ಆರ್ಡ್ರು ಓಡಿಸೋದು. ಝೋನಲ್ಲಿ ಒಂದು ಆರ್ಡರ್ಸು ಕೊಡಲ್ಲ ಗೈಸ್. ಇದರಲ್ಲಿ ಸೆಲೆಕ್ಟ್ ಡ್ರಾಪ್ಸ್ ಅಂತ ಐತೆ ನೋಡಿ, ಜಾಲಹಳ್ಳಿ, ನ್ಯೂ ಬೆಲ್ ರೋಡು, ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೋಬೋದು ಬೇಕಾದ್ರೆ ನಮಗೆ ಅನಿಸುತ್ತೆ. ನನ್ನ ಪ್ರಕಾರ ZOMATO app ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನಗೆ.
13 ಕಿಲೋಮೀಟರ್ ಸಾಕಾರ್ ಕಿಲೋಮೀಟರ್
ನೋಡಿ 13 ಕಿಲೋಮೀಟ್ರು ಸಹಕಾರ ನಗರ ಝೋನು. ಮತ್ತು ಇದು ಯಾವುದೋ ಆಮೇಲೆ Sahakar Nagar zone, New Bell Road 8 kilometre, 8 kilometre ಇದೆ. ಅಬ್ಬಾ ಬಾ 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 ಬಾ. ಇರೋ ನೋಡೋಣ ರಿಟರ್ನ್ ಅಮೌಂಟ್ ಬರ್ತೇನಂತ. ಗೈಸ್ ನೋಡಿ, 11 ಆರ್ಡ್ರಿಗೆ 500 ರೂಪಾಯಿ ಇನ್ಸೆಂಟಿವ್, ಸಾರಿ 11 ಗಿಗ್ಸ್ಗೆ 500 ರೂಪಾಯಿ, 29 ಆರ್ಡ್ರ್ ಹೊಡಿಬೇಕು, 1450 ರೂಪಾಯಿ. ನೋಡೋಣ ರೀ. ಆರ್ಡ್ರ್ ಕೊಟ್ಬಿಟ್ಟ ನೋಡಿ, ಸೆಕೆಂಡ್ಸಲ್ಲೇ ಆರ್ಡ್ರ್ ಕೊಟ್ಬಿಟ್ಟ. New bell road. ಏ ರಿಟರ್ನ್ ಅರ್ನಿಂಗ್ಸ್ ಇದು. ಝೋನ್ಗೆ ಹೋಗಂತ ರಿಟರ್ನ್ ಕೊಟ್ಬಿಟ್ಟವನೆ ಕಂಪ್ಲೀಟು. ಅಂದರೆ ರಿಟರ್ನ್ 25 ರೂಪಾಯಿ ಕೊಟ್ಟನ, ರಿಟರ್ನ್ ಟು ಝೋನ್ ಅರ್ನಿಂಗ್ಸ್ ಅಂತೆ. ಇದೇನು ಇನ್ನೂ ಆಗ್ತಾಯಿಲ್ಲ.
8 ಕಿಲೋಮೀಟರ್.
ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ? 8 ಕಿಲೋಮೀಟ್ರ್ ಹೋಗ್ಬೇಕು ಗೈಸ್. 8 ಕಿಲೋಮೀಟ್ರ್ ಅಂದ್ರೆ ಆರ್ಡ್ರ್ ಕೊಡ್ತಾನೆ ಇಲ್ಲ ಗೊತ್ತಿಲ್ಲ. ZOMATO zone, ಇದು ZOMATO, ಅದು ಝೋನು. ಇಲ್ಲಿ 25 ರೂಪಾಯಿ. ಇದೇನಿದು ಆಗ್ತಾನೆ ಇಲ್ಲ, ಬರುತ್ತಾ?
ಅದು ಅಷ್ಟೇ ಅಷ್ಟೇ ದಮ್ ಬರುತ್ತೆ. ಹಾಂ, ಮ್ಯಾಪ್ ಹೋಗಿ
ಓ ನೋಡಿ, ಅಲ್ಲಿ ಹೋದ್ಮೇಲೆ ರೀಚ್ಡ್.
ಅಲ್ಲಿ ಹೋದ್ಮೇಲೆ ರೀಚ್ ಹಂಗಿತ್ತು. ಹಾಂ, ಮ್ಯಾಪಲ್ಲಿ.
ಒಬ್ಬ ಒಬ್ಬ ಇವಾಗ 8.7 ಕಿಲೋಮೀಟ್ರ್ ಹೋಗೋರ್ಗೆ ಆರ್ಡರ್ಸೇ ಕೊಡಲ್ವ ಹಾಗಾದ್ರೆ ಇವನು?
ಹಾಂ, ಇಲ್ಲ.
ಹಾಂ, ಏನು ಗೈಸ್ ಈ ಥರ ಮಾಡ್ದ ಇವನು? ಏ ವೇಸ್ಟಪ್ಪ ಇದು. High orders area, return to zone, high orders area ಅಂತೆ. ಝೋನ್ಗೆ ಇರೋ ವಯಸ್ಸಲ್ಲಿ ಮೆಸೇಜ್ ಏನೇನು ಹಾಕೋಣೆ.
ಇದು ನಿಮ್ಮ ಕೆಲಸದ ಪ್ರದೇಶಕ್ಕೆ ಹಿಂದಿರುಗುವ ಟ್ರಿಪ್, ಫುಡ್ ಆರ್ಡರ್ ಅಲ್ಲ. ಚಿಂತಿಸಬೇಡಿ. ನೀವು ನಿಮ್ಮ ಕೆಲಸದ ಪ್ರದೇಶಕ್ಕೆ ಹಿಂದಿರುಗುವ ದೂರಕ್ಕೆ ನಿಮಗೆ ಪಾವತಿಸಲಾಗುತ್ತದೆ.
ಅಯ್ಯೋ, 25 ರೂಪಾಯಿನಾ? ಇವ್ ನಮ್ಮ ಮನೆಗೆ ಬರೀ ಹೋದ 25 ರೂಪಾಯಿ ಕೊಟ್ಟಾನೆ. ಇಲ್ಲಿ ತೋರಿಸ್ತಾನೆ ಇಲ್ಲ. ಇರಿ ಇಲ್ಲಿ ನೋಡೋಣ ಪಾಕೆಟ್ಸಲ್ಲಿ ಕೊಟ್ಟೆ ಅಂದ್ರೆ ಅಲ್ಲಿ ಹೋದ್ಮೇಲೆ ಅವ್ರು 25 ರೂಪಾಯಿ ಕೊಡೋದು ಅವನು. 8 ಕಿಲೋಮೀಟ್ರಿಗೆ 25 ರೂಪಾಯಿ ಅಂತ ಗೈಸ್. ಅಪ್ಪ ದೇವ್ರೆ, ಈ ಥರ ಆದ್ರೆ ಹೆಂಗೆ guys? Zomato waste and waste. ನನಗಂತೂ ನಮ್ಮ ಸ್ವಿಗ್ಗಿನ ಬೆಸ್ಟು. ಕುತ್ಕೊ ಮಗ ಹೋಗೋಣ, ನನ್ನ ಮನೆಗೆ ಬಿಡುವಂತೆ ಪರವಾಗಿಲ್ಲ. ನೀನು ZOMATO ನೀನೇ ಕೆಲಸ ಮಾಡ್ಕೊಂಡು ಹೋಗು, ಒಳ್ಳೇದಾಗಲಿ. ದಯವಿಟ್ಟು ನೋಡಿ, ಸ್ವಿಗ್ಗಿದಲ್ಲಿ ಇವನು ID block ಮಾಡಿದ್ದಕ್ಕೆ ಇವಾಗ ಅನುಭವಿಸ್ತವನೆ ನಮ್ಮ ಫ್ರೆಂಡು. ಅದಕ್ಕೆ ಹೇಳೋದು, ಯಾವುದೋ ಐಡಿಯಾಗಳು ಯಾವುದೋ ಅಪ್ಲಿಕೇಶನ್ ಆಗಲಿ, ಇದ್ರದ್ದು ZOMATO ಆಗಲಿ, ಸೋಡಾ ಪ್ಯಾಕ್ಸು, ರ್ಯಾಪಿಡೋ ಐಡಿಗಳು ಬ್ಲಾಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಅದೇನೋ ಮಿಸ್ಟೇಕ್ ಆಗಿಬಿಟ್ಟು ಬೇರೆ ಬೇರೆ ಕಸ್ಟಮರ್ಗೆ ಆಲ್ಮೋಸ್ಟ್ 2 ವರ್ಷ ಹಿಂದೆನೇ ಮಾಡಿದ್ದೆ ಇದು. ಅವ ನಮ್ದು ಇನ್ನೂ ಯೂಟ್ಯೂಬ್ ಚಾನಲ್ಲೇ ಮಾಡಿರಲಿಲ್ಲ, ಕೆಲಸ ಮಾಡ್ತಿದ್ದೆ ಅವಾಗ ಇದನ್ನು ಮಾಡಿಬಿಟ್ಟಿದ್ದೆ. ಕಸ್ಟಮರ್ ಬೇರೆ ಬೇರೆ ಮಲ್ಟಿ ಆರ್ಡರ್ಸ್ ಬಿದ್ದಾಗ ಬೇರೆ ಬೇರೆ ಕಸ್ಟಮರ್ಗೆ ಕೊಟ್ಬಿಟ್ಟವನೆ, ಅದಕ್ಕೆ ID block ಮಾಡಿಟ್ಟವ್ರೆ. ಇವಾಗ 28 ಕಿಲೋಮೀಟ್ರಿಗೆ 25 ರೂಪಾಯಿ ರಿಟರ್ನ್ ಝೋನ್ಗೆ ಹೋಗ್ಬೇಕು ನೋಡಿ ಗೈಸ್. ತುಂಬ ಬೇಜಾರಾಗುತ್ತೆ, 25 ರೂಪಾಯಿಗೆ 8 ಕಿಲೋಮೀಟ್ರ್ ಹೋಗ್ಬೇಕು. ಇವಾಗ ನಾನಿರೋದು 8ನೇ ಮೈಲಿ ರೋಡಲ್ಲಿ ಇದ್ದೀನಿ, ಇವಾಗ ಇಲ್ಲಿಂದ ಹೋಗ್ಬೇಕು ನೋಡಿರಿ. ನಿಮ್ಗೆ ಯಾವ ಬೆಸ್ಟ್? ನನಗಂತೂ ಬೆಸ್ಟ್ ಅನಿಸಿದ್ದು ಆ್ಯಪ್ ಅಂದರೆ ಇದುವರೆಗೂ ನಂಗೆ ಸ್ವಿಗ್ಗಿನೇ ಬೆಸ್ಟ್ ಅಂತ ಅನಿಸಿರೋದು. ಅವ್ನು ನನಗೆ ಆರ್ಡರ್ ಆದರೂ ಕೊಟ್ಟೆ ಕೊಡ್ತಾನೆ, ಟಾರ್ಗೆಟ್ ಓಡಿಸ್ತಾನೆ, ಎಲ್ಲ ಓಡಿಸ್ತಾನೆ. ಆಲ್ಮೋಸ್ಟ್ 2000 ಆದ್ರೂ ಆಗುತ್ತೆ. ಎಷ್ಟೊತ್ತು ನಾನು 300-400 ರೂಪಾಯಿ ಅರ್ನಿಂಗ್ಸ್ ಆಗೋದು ಸ್ವಿಗ್ಗಿದಲ್ಲಿ. ಇವಾಗ ಅಂದರೆ ಜಾಸ್ತಿ ಜನ ಹುಡುಗರು ಇದ್ದಾರೆ, ಸ್ವಲ್ಪ ಕಮ್ಮಿ ಇದೆ ಆರ್ಡರ್ಸು ಸ್ವಿಗ್ಗಿದಲ್ಲಾಗಲಿ ಎಲ್ಲ ಅಪ್ಲಿಕೇಶನ್ ಆದರೆ. ಆದರೆ ತುಂಬ ಕಿಲೋಮೀಟರ್ಸು ತುಂಬ ಅಂದರೆ ತುಂಬ ಕಡಿಮೆ ಕೊಡ್ತಾ ಇದ್ದಾನೆ. ದಯವಿಟ್ಟು ಮಾಡಬೇಕು. ಫುಲ್ ಡೇ ಮಾಡಿದ್ರೆ ಏನಂತ ಗೊತ್ತಿಲ್ಲ, ನನ್ನ ಫ್ರೆಂಡು ನೋಡ್ತೀನಿ ಇವತ್ತು ಒಂದು ಫುಲ್ ಡೇ ಮಾಡ್ತಾನೆ. ನನಗಂತೂ ಕಂಟೆಂಟ್ ಬೇಕಿತ್ತಲ್ಲ, ವೀಡಿಯೋಗೋಸ್ಕರ ನಾನು ಬಂದಿದ್ದು. ನನಗೆ ಬೆಸ್ಟ್ ಆ್ಯಪ್ ಅನಿಸಿದ್ದು ಅಂದರೆ ಸ್ವಿಗ್ಗಿ. ZOMATO ನನ್ನ ಪ್ರಕಾರ ವೇಸ್ಟು ಅಂತ ಹೇಳ್ತಾ ಇವೆರಡು ಮಾತು ಮುಗಿಸ್ತೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.